ಹಲೋ ಹಾಯ್, ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ವೇದಾಗೆ ಒಂದು ವೇದ ಮಲ್ಕೊಂಡಿರ್ತಾಳೆ. ಮತ್ತು ಅವ್ನಿಗೇನಾಗುತ್ತೆ ಅಂದರೆ ಒಂದು ಕನಸು ಬೀಳುತ್ತೆ. ಹಿಂದೆ ಆಗಿರುತ್ತಲ್ವ ಪ್ರೀತಮ್ ಜೊತೆ ಹೋಗಿರೋದೆಲ್ಲ ಕನಸು ಬೀಳ್ತಾ ಇರುತ್ತೆ. ಸಡನ್ನಾಗಿ ಅದು ಅವಳು ಗುಡ್ ಬೆಟ್ಟದ ಮೇಲೆ ಹೋಗ್ಬಿಟ್ಟು ಪ್ರೀತಮ್ ಅವಳಿಗೆ ತಾಳಿ ಕಟ್ತಾ ಇರೋದು, ಆ ಥರ ಎಲ್ಲ ಕನಸು ಬೀಳುತ್ತೆ ಅವಳಿಗೆ. ಕನಸು ಬೀಳ್ತಾನೆ ಪ್ರೀತಮ್ ಅದೆಲ್ಲ ಆ ಥರ ಮಾಡಬೇಡ ಪ್ರೀತಮ್, ಈ ಥರ ಎಲ್ಲ ಯಾಕೆ ಮಾಡ್ತಾ ಇದೀಯ ಅಂತ ಬೈತಾನೆ ಇರ್ತಾಳೆ. ಬೈತಾ ಇದ್ದಾಗ ಪ್ರೀತಮ್ ಹಂಗೆ ಮುಂದೆ ಹೋಗ್ತಾ ಇರ್ತಾನೆ, ತಾಳಿ ಹಿಡ್ಕೊಂಡು ಹೋಗ್ತಾನೆ ಇರ್ತಾನೆ. ಬೇಡ ಪ್ರೀತಮ್, ಈ ಥರ ಮಾಡೋದು ತಪ್ಪು ಅಂತ ಹೇಳ್ತಾನೆ ಇರ್ತಾಳೆ. ಹೇಳ್ಬಿಟ್ಟು ಬಿದ್ದೋಗ್ತಾಳಲ್ವ, ಅದನ್ನೆಲ್ಲ ಅವಳು ನೆನ್ಪು ಮಾಡ್ಕೊಳ್ತಾ ಕನಸು ಬಿದ್ದಿರುತ್ತೆ. ಕನಸು ಬಿದ್ದು ಸಡನ್ನಾಗಿ ಎದ್ದೇಳ್ತಾಳೆ ಅವಳು. ಎದ್ಬಿಟ್ಟು ಫುಲ್ ಗಾಬರಿಯಿಂದ ಚೀರ್ತಾ ಇರ್ತಾಳೆ. ಚೀರ್ಬಿಟ್ಟು ತಾಳಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ನೋಡ್ಕೊತಾಳೆ. ಅವ್ರು ಅವಾಗ ವೇದ ಅವರ ಅತ್ತೆ ಎದ್ಬಿಟ್ಟು ಏನಾಯಿತು ವೇದ, ಏನಾಯಿತು ಅಂತ ಹೇಳ್ಬಿಟ್ಟು ನೋಡ್ತಾಳೆ. ನೋಡೋಣ, ಇಲ್ಲ ಅಮ್ಮ ಈ ಥರ ಕನಸು ಬಿದ್ದಿತ್ತು ಅಂತ ಅವಳು ಹೇಳ್ತಾಳೆ. ಹೇಳಿದಾಗ ಈ ಕಡೆ ಅವಳು ಹೇಳ್ಬಿಟ್ಟು ಇದು ಮಾಡ್ತಿರ್ತಾಳೆ. ಈ ಕಡೆ ಮೇಷ್ಟ್ ಇವರು ಜಡ್ಜ್ ಮೂರ್ತಿಯವ್ರು ಬಂದ್ಬಿಟ್ಟು ವಿಕ್ರಮ್ ಹತ್ರ, ನಿಜ ನೋಡು, ಅವನು ಪ್ರೀತಮ್ ಏನು ಮಾಡಿರ್ತಾನೆ, ಟ್ಯಾಬ್ಲೆಟ್ ಚೇಂಜ್ ಮಾಡಿರ್ತಾನಲ್ವ, ಆ ಟ್ಯಾಬ್ಲೆಟು ಚೇಂಜ್ ಮಾಡಿರೋದೇ ನಿಜ ನೋಡು, ಪ್ರಿಸ್ಕ್ರಿಪ್ಷನ್ನ ಚೇಂಜ್ ಮಾಡಿಬಿಟ್ಟು ಅವ್ಳಿಗೆ ಬೇರೆ ಟ್ಯಾಬ್ಲೆಟ್ ಕೊಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಓ ಹೌದಲ್ವ ಮೇಷ್ಟ್ರೆ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ನೋಡಿ ಈ ಥರ ಎಲ್ಲ ಮಾಡ್ತಾನೆ, ಸರಿ ಅದು ಟ್ಯಾಬ್ಲೆಟ್ ಇದು ಕೊಡಿ ನನಗೆ, ಬೇರೆದ್ದು ತರ್ತೀನಿ ನಾನು ಅಂತ ಹೇಳ್ಬಿಟ್ಟು ಹೇಳ್ತಾನೆ ವಿಕ್ರಮು. ಅಷ್ಟೊತ್ತಿಗೆ ಇಲ್ಲ ವಿಕ್ರಮ್ ನಾನೇ ತಂದಿದ್ದೀನಿ ಅಂತ ಜಡ್ಜ್ ಮೂರ್ತಿ ಅವ್ನ ಕೈಲಿ ಕೊಡ್ತಾರೆ. ಕೊಟ್ಟು ಇದಾಗುತ್ತೆ. ಇದಾದಮೇಲೆ ಬಂದ್ಬಿಟ್ಟು ಅವ್ರ ತಾಯಿ ಕೈಯಲ್ಲಿ ಕೊಡ್ತಾನೆ ವಿಕ್ರಮು. ಕೊಟ್ಬಿಟ್ಟು ಅದು ಏನೇನು ನಡೆದಿರ್ತಾ ಎಲ್ಲ ಹೇಳ್ತಾನೆ. ನೋಡು ವಿಕ್ರಮ್ ಈ ಥರ ಆಗುತ್ತೆ, ಈ ಥರ ಎಷ್ಟೊಂದು ಕೆಟ್ಟವನು ನೋಡು ಅವನು, ಅವ್ನಿಗೆ ಹೇಗಾದ್ರೂ ಪಾಠ ಕಲಿಸ್ಬೇಕು ಅಂತ ಹೇಳ್ತಾನೆ. ಹೇಳಿದಾಗ ವಿಕ್ರಮ್ ಏನು ಮಾಡ್ತಾನೆ, ಏನು ಮಾಡೋದಮ್ಮ, ಏನು ಮಾಡೋಕ್ಕಾಗಲ್ವಲ್ಲ, ನಾನು ಮಾಡೋಣ ಬಿಡು, ನಿನ್ನ ಕೈಲಿ ಕೊಟ್ಟಿದ್ದೀನಿ ನೋಡಮ್ಮ ವೇದನ, ನೀನೇನು ನೋಡ್ಕೋಬೇಕು ಅದನ್ನೆಲ್ಲ. ನಾನು ಇಲ್ಲ ಬಿಡು, ನನ್ನ ಸೊಸೆನ ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾಳೆ ಇವರು ವಿಕ್ರಮ್ ಅವರಮ್ಮ. ಅದಾದಮೇಲೆ ಈ ಕಡೆಯಿಂದ ವಿಕ್ರಮ್ ವಿಕ್ರಮ್ ಅಂತ ಪ್ರೀತಮ್ ಪ್ರೀತಮ್ ಅಂತ ಹೇಳ್ಬಿಟ್ಟು ವೇದ ಬರ್ತಾಳೆ ಕೆಳಗಡೆ. ಬಂದ್ಬಿಟ್ಟು ಹೇಳಿದಾಗ ಪ್ರೀತಮ್ ಅವರು ಏನು ವೇದ ಏನಾಯಿತು ಅಂದ್ರೆ, ಇಲ್ಲ ನಿನ್ನ ಜೊತೆ ನಾನು ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾಳೆ ವೇದ. ವೇದ ಹೇಳ ಹೌದಾ ಒಳ್ಳೇದಾಯ್ತು ಬಿಡು ಅಂತ ಹೇಳ್ಬಿಟ್ಟು ಈ ಕಡೆ ಸರಿಸ್ಕೊಂಡು ಕುಂದಿರ್ಸ್ತಾನೆ. ಕೂತ್ಕೊಂಡು ಆವಾಗ ಹೇಳು ವೇದ, ಏನು ಈ ಕರ್ಟನ್ ಚೆನ್ನಾಗಿಲ್ವಾ, ಇದು ಚೆನ್ನಾಗಿಲ್ವಾ ಅಂತ ಹೇಳ್ಬಿಟ್ಟು ಮನೆ ಡೆಕೋರೇಷನ್ ಬಗ್ಗೆ ಕೇಳ್ತಾನೆ. ಅದೆಲ್ಲ ನಾನು ನಿನಗೆ ಸ್ವಲ್ಪ ಪ್ರಶ್ನೆ ಕೇಳಬೇಕು ಅಂತ ಹೇಳ್ತಾನೆ. ಏನು ಹೇಳು ಅಂತ ಕೇಳಿದಾಗ, ಅಲ್ಲ ನಾನು ನಿಮಗೆ ಎಲ್ಲಿ ಆಕ್ಸಿಡೆಂಟ್ ಆಗಿರೋದು ಇವಾಗ ಅಥವಾ ಇವಾಗ ನೆನ್ಪು ಹೋಗಿರೋದಾ, ಇಲ್ಲ ಮೊದಲೇ ನೆನ್ಪು ಹೋಗಿರೋದಾ ನನಗೆ ಅಂತ ಕೇಳ್ತಾ ಇರ್ತಾರೆ. ಯಾಕೆ ಆ ಥರ ಕೇಳ್ತಾ ಇದೆಯಲ್ಲ ಅಂತ ಕೇಳಿದಾಗ, ಇಲ್ಲ ನನಗೆ ನಿನ್ನೆ ಒಂದು ಕನಸು ಬಿತ್ತು, ಅದರಲ್ಲಿ ಯಾರೋ ನನಗೆ ಫೋರ್ಸಬಲ್ಲಿ ನನ್ನ ತಾಳಿನ ತೆಗಿಯೋಕೆ ನೋಡ್ತಾ ಇದ್ರು ಅಂತ ಹೇಳಿದಾಗ ಅವ್ರು ಫುಲ್ ಶಾಕ್ ಆಗುತ್ತೆ ಪ್ರೀತಮ್ಗೆ. ಯಾರದು ಏನಾದರೂ ಫುಲ್ ಶಾಕ್ ಆಗಿಬಿಟ್ಟು ಯಾರು ಹೆಸರು ಏನಾದರೂ ಗೊತ್ತಾಯ್ತಾ, ಅವ್ರು ಯಾರು ಅಂತ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಕೇಳಿದಾಗ ಇಲ್ಲ ಅದೇನು ಗೊತ್ತಾಗಿಲ್ಲ ನನಗೆ ಅಂತ ಇವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಏನು ಮಾಡ್ತಾಳೆ, ಬೆಳಗ್ಗೆ ಆಗುತ್ತೆ. ಇವರು ವೇದ ಕೂತ್ಕೊಂಡು ಒಂದೇ ಚೈನ್ ಇರುತ್ತಲ್ವ, ಆ ಚೈನ್ ಕಾಲ್ಗೆಜ್ಜೆನ ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ. ಇದು ಮೋಸ್ಟ್ಲಿ ಪ್ರೀತಮೇ ಕೊಟ್ಟಿರಬೇಕು ನನಗೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ. ಆ ಪ್ರೀತಮ್ ಬರ್ತಾನೆ ಅಷ್ಟೊತ್ತಿಗೆ. ಪ್ರೀತಮ್ ಏನದು ಇದೊಂದೇ ಗೆಜ್ಜೆನ ನೋಡ್ಕೊಂಡು ಕೂತ್ಕೊಂಡಿದೀಯಲ್ಲ ನೀನು, ಬಿಸಾಕದನ್ನ ಅಂತ ಹೇಳ್ತಾರೆ. ಅಂದರೆ ನೀನು ನಿನ್ಗೆ ಕೊಟ್ಟಿಲ್ಲ ಅನ್ಸುತ್ತೆ, ಅದಕ್ಕೆ ಈಗ ಈ ಥರ ಎಲ್ಲ ಮಾತಾಡ್ತಾ ಇದೀಯ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಈ ಕಡೆಯಿಂದ ಏನು ಮಾಡ್ತಾರೆ, ಜ ಮೇಷ್ಟ್ರು ಮತ್ತು ಅವ್ರ ಮಗ ವಿಷ್ಣು ಇರ್ತಾರಲ್ವ, ಅವರು ಭಟ್ರ ವೇಷ ಹಾಕ್ಕೊಂಡ್ಬಿಟ್ಟು ಬರ್ತಾರೆ. ಬಂದುಬಿಟ್ಟು ಮುಂದೆ ಬರ್ತಾ ಇರ್ತಾರಲ್ವ, ಅಜ್ಜಿನೂ ಬರ್ತಾರೆ. ಎಲ್ಲರೂ ಬಂದುಬಿಟ್ಟು ನೋಡ್ತಾರೆ. ಫುಲ್ಲು ಖುಷಿಯಾಗ್ಬಿಡುತ್ತೆ. ಫುಲ್ ಒಂಥರ ಕಾಮಿಡಿ ಥರನೂ ಅನಿಸ್ತಾ ಇರುತ್ತೆ. ಎಲ್ರಿಗೂ ನಗ್ತಾ ಇರ್ತಾರೆ. ನಗ್ತಾ ಇರ್ಬೇಕಂದ್ರೆ ಈ ವಿಷ್ಣು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ ಭಟ್ರ ವೇಷದಲ್ಲಿ. ಅಜ್ಜಿ ಹೇಳ್ತಾಳೆ ಬಂದ್ಬಿಟ್ಟು, ವೇದ ವೇದ ಬಾನಿ ಇಲ್ಲಿ, ಬಾ ಇಲ್ಲಿ ವೇದ ಅಂತ ಹೇಳ್ಬಿಟ್ಟು ಕರೀತಾಳೆ. ವೇದನ ಕರೀತಾಳೆ. ವೇದನ ಕರೆದ್ಬಿಟ್ಟು, ಇವರು ನಮ್ಮ ಮನೆಗೆ ಮೊದಲಿಂದನೂ ಭಟ್ರಾಗಿ ಬರ್ತಾಯಿದ್ರು, ಇವಾಗೂ ನಮ್ಮ ಮನೆಗೆ ಭಟ್ರಾಗಿ ಬರ್ತಾರೆ, ನಮ್ಮ ವೇದನ ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳ್ಬಿಟ್ಟು, ಮತ್ತು ಮೇಷ್ಟ್ರನ್ನ ಇವರು ಮೇಷ್ಟ್ರ ಹೆಸರು ಹೇಳ್ಬಿಟ್ಟು ಹೇಳ್ತಾರೆ, ಇವರು ಮೊದಲು ಭಟ್ರಾಗಿ ಬಂದಿದ್ದರು, ಇವರು ಮಗ ಅವರು ವಿಷ್ಣು ಅವರು ಚೆನ್ನಾಗಿ ಇದು ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ.